ಬೆಳಗ್ಗೆ ಎದ್ದು ಕಾರ್ ತಗೊಂಡ್ ಸೀದಾ ಅವ್ರ ಮನೆ ತಕ್ ಹೋದ್ರು. ಬಾಪ ಇಲ್ಲಿ, ಓ ಗುರುಗಳು ಬಂದ್ರು, ಗುರುಗಳು ಬಂದ್ರು, ಬರ ಇಲ್ಲಿ. ಗುರುಗಳು ಬಂದ್ರು, ಒಳಗ್ ಬೇರೆ ಕರೆಯುವಂಗಿಲ್ಲ ಗುರುಗಳ. ಸ್ವಾಮಿ ಸೂತ್ಕ ಸ್ವಾಮಿ, ಅದಕ್ಕೆ ಇಲ್ಲೇ ಕೂತ್ಕೊಳ್ಳಿ ಅಂದ ಅವನು. ಅವ್ರು ಅಂದ್ಕೊಂಡ್ರು, ಕಳ್ಳನ ಮಗ ಒಳಕ್ ಹೋದ್ರು ಲೋಟ ಹಾಲು ಕೊಡ್ಬೇಕಾಯ್ತದೆ ಅಂತ, ಇಲ್ದರು ಸೂತ್ಕ ಕಟ್ಬಿಟ್ನಲ್ಲಪ್ಪ ನನಗೂ, ಕೂತ್ಕೊಳ್ಳಿ. ಅಂಗಡಿ ಕಳ್ಸಿ ಬಾಳೆಹಣ್ಣು ತರಿಸುವೆ, ಬಾಕ್ಲು ಹಚ್ಬಿಟ್ಟವ್ರು ಸ್ವಾಮಿ, ನೀವು ಸ್ವಲ್ಪ ಬೇಗ ಬರ್ಬೇಕಾಗಿತ್ತು ಅಂದ. ಸರಿ ಕಣಪ್ಪ ಆಯ್ತು ಅಂದ್ರು. ನೀರ್ ಕುಡೀರಿ ಅಂದ ಅವನು. ಕುಡಿಸ್ತಾ ಇದೆಯಲ್ಲ ತಗಪ್ಪ ಅಂದ್ರು ಅವ್ರು. ಹಾ ಕೂತ್ಕೊಳ್ಳಿ. ಏನ್ ಮಾಡು ಸ್ವಾಮಿ, ನಮ್ದು ಬಡವ್ರ ಮನೆ, ನೀವು ಊಟ ಬೇರೆ ಮಾಡಂಗಿಲ್ಲ, ಸೂತ್ಕ ಇಲ್ದೆ ಹೋಗಿದ್ರೆ ನಿಮ್ಗೆ ಎಂತ ಸನ್ಮಾನ ಮಾಡ್ವೆ ನಾನು, ಏನ್ ಬಂದದ್ದು ಅಂದ್ರು. ಅದೇ ಏನೋ ಊರಲ್ಲಿ ದೇವಸ್ಥಾನ ಕಟ್ತಾ ಇದಾರಂತೆಲ್ಲ, ನೋಡಿ ಸ್ವಾಮಿ, ಹಳೆ ದೇವಸ್ಥಾನವ ಹಳೇದ್ರಂಗೆ ಉಳಿಸ್ಬೇಕು ಸ್ವಾಮಿ, ಇವ್ರು ಹೊಸ್ದಾಗ್ ಕಟ್ಬಿಟ್ಟು ದೇವ್ರು ಹೊಂಟೋಗ್ಬಿಟ್ರೆ ಹೆಂಗ್ ಗತಿ ಅಂದ ಅವನು. ಆಯ್ತು ಬಿಡಪ್ಪ, ಏನೋ ನೀನೇ ದೊಡ್ಡ ಬುದ್ಧಿವಂತ, ಪರವಾಗಿಲ್ಲ, ಕಟ್ತಾ ಇದ್ದಾರಂತೆ, ನಿನ್ನೂ ಹಣ ಕೇಳಿದ್ರಂತೆ, ಕೇಳ್ತಾರೆ, ಅವ್ರಿಗೇನ್ ಮಾಡೋ ಕೆಲ್ಸ ಇಲ್ಲ, 10,000 ಕೇಳ್ತಾನ ಅವನು, ಯಾವನ ಬಂದ್ಬಿಟ್ಟು ಅವಿವೇಕಿ, 10,000 ಸಂಪಾದನೆ ಮಾಡ್ಬೇಕಾದ್ರೆ ಕಣ್ಣಲ್ಲಿ ರಕ್ತ ಬಿದ್ದೋಯ್ತದ ನನಗೆ ಅಂದ ಅವನು. ಆಯ್ತು ಬಿಡಪ್ಪ, ಈಗ ನೀನೇನ್ ತೀರ್ಮಾನ ಮಾಡಿದೆ? ನಾನು 1 ರೂಪಾಯಿ ಕೊಡೋದಿಲ್ಲ ಅಂದ. ಅಲ್ಲ ಕಣಯ್ಯ, ನೀನು 10,000 ರೂಪಾಯಿ ಕೊಟ್ರೆ ಎಷ್ಟು ಜನ ನಿನ್ನ ಹೊಗಳ್ತಾರೆ ಗೊತ್ತೇನಯ್ಯ? ಅಯ್ಯೋ ಹೊಗಳಕ ಮನೆ ಹಾಳಾಗೋಗ ಹೋಗಿ ಸ್ವಾಮಿ, ನನ್ನ ಹೊಗಳಾರ ಊರವರು ಎಲ್ರು ಬೈತಾರೆ ನನ್ನ ಈ ಊರವರು, ಎಂದ್ಲ ಕೈಲಿ ಕಾಗೆ ಓಡಿಸ್ತಾನೆ ಜಿಪುಣ್ ನನ್ನ ಮಗ, ಎಂತ ಸಾವು ಬಂದದ್ದು ಅಂತ ಬೈತಾರೆ ಈ ಊರವರು, ನಾನು ಕೊಡುದಿಲ್ಲ ಅಂದ. ಅದಕ್ಕೆ ಗುರುಗಳಂದ್ರು, ಒಂದ್ ಕೆಲಸ ಮಾಡಪ್ಪ, ನೀನು ದುಡ್ಡು ಕೊಡದೇ ಇದ್ರು ನಿನ್ನ ಹೆಸರಲ್ಲಿ ಬೋರ್ಡಲ್ಲಿ ಬರೋಂಗ್ ಮಾಡ್ತೀನಿ ನಾನು. ಹಂಗಾರ್ ಮಾಡಿ ಸ್ವಾಮಿ, ಹಂಗಾರ್ ಮಾಡಿ, ದುಡ್ಡು ಕೊಡಲ್ಲ, ಬೇಕಾದ್ರೆ ಬೋರ್ಡಲ್ಲಿ ಹೆಸರು ಹಾಕ್ಸಿ, ಯಾಕೆಂದ್ರೆ ನಮ್ಮಪ್ಪ ಬಾಳ್ ಬದುಕ್ತವನು, ನಮ್ದೇ ಮ್ಯಾಲಿರ್ಲಿ ಹೆಸರು ಅಂದ. ನೀನೊಂದು ಕೆಲಸ ಮಾಡ್ಬೇಕು. ಏನು? ನನಗೊಂದು ಚೆಕ್ ಬರ್ಕೊಡ್ಬೇಕು ನೀನು. ಏನ್ ಚೆಕ್ಕು? ಅಲ್ಲ, ಒಂದ್ ಚೆಕ್ ಬರ್ಕೊಡಯ್ಯ, 10,000 ರೂಪಾಯಿ ಕೊಟ್ಟಿದ್ದೀನಿ ಅಂತ ಬರ್ಕೊಡು. ನೋಡು, ನಾನು ಗುರುಗಳು, ಕಾವಿ ಬಟ್ಟೆ ತೊಟ್ಟವನು, ಮೋಸ ಮಾಡಲ್ಲ ನಿನಗೆ. ನೀನು ಬರ್ಕೊಡು ಅಷ್ಟೇ, ಅಕೌಂಟಲ್ಲಿ ದುಡ್ಡಿಲ್ದರೂ ಪರವಾಗಿಲ್ಲ, ಸುಮ್ ಬರ್ಕೊಡು. ಇವತ್ತು ಬೆಳಗ್ಗೆ ಬರ್ಕೊಡು, ಸಂಜೆ 6 ಗಂಟೆಗೆ ಇಸ್ಕೊಂಬಿಡು, ನಿನ್ನ ಹೆಸರು ಬೋರ್ಡಲ್ಲಿ ಬರೋ ಮಾಡ್ತೀನಿ ಅಂತ. ಬಿಟ್ಟಿ ಬರೋದಾದ್ರೆ ಬರ್ಕೊಡ್ತೀನಿ ಸ್ವಾಮಿ. ಆಮೇಲೆ ಇನ್ನೊಂದು, ಏನೋ ಗೌರವ ಕೊಟ್ಟಿವ್ ನಿಮಗೆ, ಬರ್ಕೊಡ್ತೀನಿ. ಏನಾರು 6 ಗಂಟೆದು ಚೆಕ್ ವಾಪಸ್ ಕೊಡದೆ ಹೋದ್ರೆ 20,000 ಬಡ್ಡಿ ಚಾರ್ಜ್ ಕಟ್ಬೇಕಾಯ್ತದೆ ಅಂದ. ಕೊಡಯ್ಯ ನೋಡ್ತೀನಿ ಅಂದ್ರು. ಚೆಕ್ ಬರ್ಸ್ಕೊಂಡ್ಬಿಟ್ರಂತೆ 10,000ಕ್ಕೆ ಗುರುಗಳು. ಅಲ್ಲಿಂದ ಹೊರಟ್ರು.